Flashback.
Guys, ನಾವು ಮನೆಯಿಂದಾನೇ ಮೆಟ್ರೋದಲ್ಲಿ ಬಂದ್ವಿ. ಚೆನ್ನಾಗಿ ಸುತ್ತಿ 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 ಕೊನೆಗೆ ಎಂಪೈರ್ಗೆ ಹೋಗ್ಬಿಟ್ಟು ಆರ್ಡರ್ ಮಾಡ್ಬಿಟ್ಟು ಬಂದಿದೀವಿ. ಪಿಜ್ಜಾ ತಿನ್ನೋಣ ಅಂತ ಪ್ಲಾನ್ ಹಾಕಿದೀವಿ. ಆರ್ಡರ್ ಮಾಡಿರೋ ಅಂತ ಸ್ಲಿಪ್ಪು ಗೈಸ್. ಪಿಜ್ಜಾ, ಕೇರಳ ಪರೋಟ ತಗೊಂಡಿದೀವಿ, ಮತ್ತೆ ಪನ್ನೀರ್ ಮಸಾಲ ತಗೊಂಡಿದೀವಿ, ಮತ್ತೆ ನಾಲ್ಕು ಪ್ಲೇಟ್ ಬಿರಿಯಾನಿ ಮಾಡಿದೀವಿ ಗೈಸ್. ಚೆನ್ನಾಗಿದೆ. ಈ ತರ ಒಂದು ಹಾಫ್ ಲೆಗ್ ಪೀಸ್ ಕೊಟ್ಟಿದ್ದಾರೆ, ಮೂರ್ ಪೀಸ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಬಿರಿಯಾನಿ. ಊಟ ಬಂದು ಬೇರೆ, ಡೆಸರ್ಟ್ಸ್ ಅನ್ನೋದು ಬೇರೆ. ಇವಳೆಲ್ಲ ಒಂದೇ ಮಾಡ್ತಾಳೆ ಗೈಸ್. ಈಗ ಐಸ್ ಕ್ರೀಮ್ ಕೊಡ್ಸಿದ್ರೆ ನಾನು ತಿಂತೀನಪ್ಪ, ನೋಡಿ ನಂಗೆ ಕೊಡ್ಸಲ್ಲ ಅಂತಾಳೆ. ಇವಳನ್ನ ಯಾಮರ್ಸಕ್ ಆಗಿಲ್ಲ, ಅದಕ್ಕೆ ಇನ್ನೊಬ್ಳನ್ನ ಯಾಮರ್ಸ್ತಾ ಇದ್ದೀನಿ ನೋಡಿ ಹೆಂಗೆ ಅಂತ.
End of flashback.
Guys, ಆಟ ಆಡೋದೆಲ್ಲ ನೋಡಿ ಇಲ್ಲಿದೆ. ಇಲ್ಲಿ ನೋಡಿ ಗೈಸ್, ಇದು ಇದೆ ಹಿಂಗೆ ಜಂಪಿಂಗ್ ಜಂಪಿಂಗ್ ಗೈಸ್. ಆ ಗೇಮ್ ನೋಡಿ ಗೈಸ್, ಸಕ್ಕತ್ತಾಗಿದೆ. ಯಾಕಪ್ಪ ನಂದು ಹೋಗಣ್ವಾ?
ನನ್ಗೆ ಅದಕ್ಕೆ ಹೋಗ್ಬೇಕು.
ಅಲ್ಲಿ ಅದು ನಾನು ಅಷ್ಟೊತ್ತಿಗೆ ಹೋಗ್ಬೇಕು.
ಹಾ,
ಹೊಟ್ಟೆ ತುಂಬಾ ತಿಂದಿದೀವಿ. ಯಾರ್ಯಾರ ಮಖದ ಮೇಲೆ ಎಲ್ಲೆಲ್ಲಿ ಏನೇನ್ ವಾಮಿಟ್ ಮಾಡ್ತೀವೋ ಗೊತ್ತಿಲ್ಲ,
ಎಷ್ಟಿರ್ಬೋದು
ಗೊತ್ತಿಲ್ಲ ನಂದು.
ಅದು ಇದು ಬರ್ತಾನೆ ಬರ್ತಾನೆ ಈ ಕಡೆ ಬರ್ತಾನೆ.
ಗೈಸ್ ನೋಡಿ ಗೈಸ್, ಇದೊಂದ್ ಗೇಮ್ ಇದೆ, ಮಸ್ತಾಗಿದೆ. ಅಯ್ಯೋ ಸಖತ್ತಿದೆ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಪಕ್ಕ ಗೈಸ್. ನೆಕ್ಸ್ಟ್ ಟೈಮ್ ನಮ್ಮ ಅಮ್ಮನ ಏನ್ರಲ್ಲಿ ಗೊತ್ತಾ ನಂಗೆ ಕೂರ್ಸೋದು? ಇವಾಗ ಒಂದ್ ಹುಡುಗಿ ಇಲ್ಲಿ ಮೇಲೆ ಹಿಂಗ್ ಹೋಯ್ತಲ್ಲ, ಹಿಂಗೆ ಬರ್ತಾವ್ರ ಮತ್ತೆ ಬೇರೆಯವ್ರು ಬೇರೆಯವ್ರು ಗೈಸ್. ಇದಕ್ಕೇನೆ ನಮ್ಮ ಅಮ್ಮನ ನೆಕ್ಸ್ಟ್ ಟೈಮ್ ಕೂರ್ಸೋದು. ಮಾ ಹೋಗ್ತೀಯಾ? ಹೋಗಮ್ಮ. ಗೈಸ್, ಇಬ್ರು ಹೆಂಗಸ್ರನ್ನ ಹಿಂಗ್ ಒಟ್ಟಿಗೆ ಸೇರ್ಸಿದ್ರೆ ಇದೇ ಆಗೋದು. ಎಲ್ಲಂದ್ರಲ್ಲಿ ಮೀಟಿಂಗ್ ನಡ್ಕೊಂಡ್ ಮಾಡ್ಕೊಂಡು ಹಿಂಗೆ ಇರ್ತಾರೆ. ಅದೇ ಒಬ್ರೊಬ್ರನ್ನ ಬಿಟ್ರೆ ನೋಡಿ ತೋರಿಸ್ತೀನಿ ಹೆಂಗೆ ಅಂತ. ಅಯ್ಯೋ ಎಲ್ಲಿ ನಮ್ಮಮ್ಮ? ಅಯ್ಯೋ ನಮ್ಮಮ್ಮ ಕಾಣಿಸ್ತಿಲ್ಲ ಗೈಸ್. ಅಯ್ಯಯ್ಯೋ ಯಾವ ಕಡೆ ಹೋದ್ರು? ಹಾ ಇಲ್ಲವ್ರೆ ನೋಡಿ. ಹಾ ಇಲ್ಲಿ ಇಲ್ಲಿ ಬಾ.
ಗೈಸ್, ಅಲ್ಲಿ ಥಿಯೇಟರ್ ಇದೆ ಈ ಕಡೆ, ಅಮ್ಮ ನಿಂತಿದಾರಲ್ಲ ಅಲ್ಲಿ. ಮತ್ತಿಲ್ಲೆಲ್ಲ ಫ್ಯಾಷನಬಲ್ ಇರೋ ಅಂತದ್ದು.
ನೈಟ್ ಹಾಕಿಲ್ಲ.
ಓ ಅದು ಬೇಕಾ? ಬೇಡ ಬಾರಾಜ. ಗೈಸ್, ಇಲ್ಲಿ ಮೇಲೆ ಬಂದ್ರೆ ಫುಲ್ಲು ಈ ತರ ಇದೆ. ಗೈಸ್, ಇಂಡೋರ್ ಪ್ಲಾಂಟ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ ಗೈಸ್. ಅಯ್ಯೋ ಅಯ್ಯೋ ಅನ್ನೋ ತರ ಇದೆ. ಇದ್ ನೋಡಿ ಏನ್ ಸಕ್ಕದಾಗಿ ಬಂದಿದೆ.
ಇದು ನೋಡಿ,
ಹಾ, ಇನ್ನೊಂದ್ ನೋಡ್ ತೋರಿಸ್ತೀನಿ ಬನ್ನಿ ಗೈಸ್. ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ ಗೈಸ್. ಇಂಡೋರ್ ಪ್ಲಾಂಟ್ಸ್ ಮಾತ್ರ ಸಕ್ಕದಾಗಿದೆ. ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ ಗೈಸ್.
ನೈನ್ ಹಂಡ್ರೆಡ್ ರುಪೀಸ್.
ಇದು ಒಂದು ನೈನ್ ಹಂಡ್ರೆಡ್ ಅಂತೆ ಗೈಸ್.
ಇದು ಚೆನ್ನಾಗಿ, ಇದು ತೌಸಂಡ್, ಇದು ನೈನ್ ಹಂಡ್ರೆಡ್ ಅಂತೆ, ತೌಸಂಡ್ ಅಂತೆ.
ಗೈಸ್ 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 ನೋಡಿ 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 ಗೈಸ್.
ವಾಟರ್ ಆಪಲ್
ಇಲ್ಲಿ ಅಮ್ಮ, ಇದೇನ್ ಹಣ್ಣು ಹೇಳು?
ಹತ್ತಿ ಹಣ್ಣು,
ಇಲ್ಲಿ ಅಮ್ಮ, ಉಪ್ನೇರ್ಲೆ ಹಣ್ಣು.
ಉಪ್ಪು. ಎಷ್ಟು ನೋಡು ಅದು?
ಗೈಸ್, ಇದು ಉಪ್ನೇರ್ಲೆ ಹಣ್ಣು ನಮ್ಮ ಮಂಡ್ಯ ಕಡೆ ಬೆಳೆಸ್ತಾರೆ. ಅದು ರೇಷ್ಮೆ ಹುಳುಕೆ ಹಾಕೋ ಗಿಡ ಹಣ್ಣೆ ಇದು. ನಮ್ಮಮ್ಮ ಯಾವಾಗ್ಲೂ ಸ್ಟೋರಿ ಹೇಳ್ತಾನೆ ಇರುತ್ತೆ, ಬಟ್ ನಾವು ಒಂದ್ ದಿವಸನೂ ತಿಂದಿಲ್ಲ. ಬಟ್ ಎಷ್ಟಿದೆ ನೋಡೋಣ ತಡಿ.
ತಿಂದಿಲ್ವಾ?
ಇಲ್ಲ, ನಾನು ತಿಂದಿಲ್ಲ ಒಂದ್ ದಿವಸನೂ ಇದು.
ಏ, ಅಲ್ಲಿ ಸ್ಕೂಲ್ ಹತ್ರ ಬಿಟ್ಟಿರಲ್ವಾ?
ಇಲ್ಲ, ನಾನು ತಿಂದಿಲ್ಲ. ಎಷ್ಟಿದು?
ಹಾಕಿಲ್ವಲ್ಲ.
ಫ್ರೆಶ್ ಇದು ಟೂ ಹಂಡ್ರೆಡ್ ರುಪೀಸ್ ಇಲ್ಲೇ ಐತೆ ನೋಡಿ, two hundred rupees
ಎಲ್ಲಿ fresh blueberry ಇಸ್ಕೊಕ್ಕೆ
mulberry. ಓಹೋ, ಇಲ್ಲೇ ಐತೆ ನೋಡಿ blueberry,
ಅದೇ
blueberry, mulberry, strawberry, ಸ್ಟ್ರೋ ಸ್ಟ್ರಾಬೆರಿ ಸ್ಟ್ರಾಬೆರಿ ನೋಡ್ತಿರೋ ಸ್ಟ್ರಾಬೆರಿ.
ಹಾ ಮಾ ಇದೇ ತರನೇ ಬ್ಲ್ಯಾಕ್ ಬೆರಿ ಇದೆ, ಬ್ಲೂಬೆರಿ.
ಇದು ನೀವು ಚಿಕ್ಕಪೇಟೆ ಏನೋ ಮಲ್ಲೇಶ್ವರಮಲ್ಲೇ ತಗೊಂಡ್ರೆ ಫಿಫ್ಟಿ ರುಪೀಸ್ಗೆ ಎರಡು, ನೂರು ರೂಪಾಯಿಗೆ ಮೂರು ಅಂತ ಸಿಗುತ್ತೆ. ಅಲ್ಲಲ್ಲ, ಫಿಫ್ಟಿ ರುಪೀಸ್ಗೆ ಒಂದು, ನೂರು ರೂಪಾಯಿಗೆ ಮೂರು ಆ ತರ ಸಿಗುತ್ತೆ.
ಏನ್ ಮಾಡೋದು?
ಗೈಸ್, ತರಕಾರಿ ಯಾವ್ಯಾವ ತರಕಾರಿ ಬೇಕು, ಎಷ್ಟೆಷ್ಟು ಬೇಕು ಎಲ್ಲ ಇಲ್ಲಿ ಉಂಟು ನೋಡಿ. ಹೇ, ಇಲ್ಲಿ ನೋಡ್ರಿ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ. ಮಾ ಇಲ್ಲಿ ನೋಡು, ಎಷ್ಟು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ನೋಡಿ ಗೈಸ್, ಪುಟ್ಟ ಪುಟ್ಟದಾಗಿದೆ.
ಹಾ ನೋಡಿದೀನಿ. ಇದು ಇದ್ರ ಹೆಸರು bird, I bird, I bird chilli ಇದ್ರ ಹೆಸರು.
I bird guys ನೋಡಿ, ನಾರ್ಮಲ್ ಮೆಣಸಿನ್ಕಾಯಿ ಅದು, ಪುಟ್ಟ ಪುಟ್ಟ ಮೆಣಸಿನ್ಕಾಯಿ ಇದು. ಕ್ಯಾರೆಟ್ಸ್,
ಅಲ್ಲಿ ಮಡಿಕೆಯಲ್ಲಿ ಬೆಳೆಸ್ತಾರೆ ಯಾವಾಗ.
ಹಾ, ಟೈಪ್ಸ್ ಆಫ್ ಬನಾನಾಸ್ ಅಂತ ಇಲ್ಲೆಲ್ಲ ತರಕಾರಿ ಅದೆಲ್ಲ ಇದೆ. ಇಲ್ಲಿ ಕಟ್ ಮಾಡಿ ಗೈಸ್, ಕಲರ್ ನೋಡಿ, ಇದು ಮಲ್ಬರಿದು ಕಲರ್ ಇದು ಗೈಸ್. ಇಲ್ಲಿ ಬಂದು ಕಟ್ ಮಾಡಿಟ್ಟಿರೋ ಅಂತ ಹಾ ಇದು ಫ್ರೂಟ್ಸ್, ಸಾರಿ ವೆಜಿಟೇಬಲ್ಸ್ ನೋಡಿ. ಬೆಳ್ಳುಳ್ಳಿ ಎಲ್ಲ ಸುಳ್ದಿಟ್ಟಿದ್ದಾರೆ. ನಂದು ಇಲ್ಲಿ ಪರ್ಪಲ್ ಕಲರ್ ಕ್ಯಾಬೇಜ್, ಏನದು ಕ್ಯಾಬೇಜ್ ಹೇಳ್ತಾ ಇದೀಯಾ? ಮಾ ಇದು ತಲೆಗೆ ಹಾಕ್ತಾರಲ್ಲ ಅದಾ?
ಅದನ್ನೇ ಕೊಟ್ಟಿದ್ದೀನಿ ನಮ್ಮನ್ಗೆ.
ಮಾ ಇದು ತಲೆಗೆ ಹಾಕ್ತಾರಲ್ಲ ಅದಾ? ಗೈಸ್ ಯಾರಿಗಾರು ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿದೇನು ಅಂತ. ಅಮ್ಮ ಬ್ರೋಕ್ಲಿ ಇದ್ರ ಹೆಸರು ಏನೋ ಅಂತಾರಲ್ಲ, ಏನೋ ಅಂತಾರೆ, ನಂಗೆ ಗೊತ್ತಿಲ್ಲ
ಇದು ನಿಮ್ಗೆ
ಗೈಸ್. ಎಷ್ಟು ದಪ್ಪ ದಪ್ಪ ಸೆಪ್ಪೆಕಾಯ್ತು ನೋಡಿ, ಎಷ್ಟು ದಪ್ಪ ಇದೆ. ಹಾ, ಇದು ಹೋಗೋದ್ ಬೇಡ.
ಓ ಇಲ್ಲಿ ಡೇಟ್ಸ್ ಗೈಸ್ ನೋಡಿ, ಡೇಟ್ಸ್ ಎಲ್ಲ ಇಲ್ಲ ಇದೆ. ನಿಮ್ಗೆ ಯಾವ ತರ ಬೇಕೋ ಆ ತರ ಹೋಗಿ ತಗೊಂಡು ಬರಬಹುದು. ನೋಡಿ, ತುಂಬಾ ವೆರೈಟೀಸ್ ಡೇಟ್ಸ್ ಸಿಗುತ್ತೆ ನಿಮ್ಗೆ. ತುಂಬಾ ಇದೆ ಗೈಸ್, ನೋಡೋ ಅಂತದ್ದು ತುಂಬಾ ಇದೆ. ನಾನು ಎಷ್ಟೊಂದ್ ಕಡೆ ವಿಡಿಯೋನೇ ಮಾಡಿಲ್ಲ ಆಕ್ಚುಲ್ ಆಗಿ ನಿಜ ಹೇಳ್ಬೇಕು ಅಂದ್ರೆ. ಬಟ್ ನೀವು ನೋಡು ಸಾರಿ ನೀವು ಬಂದ್ರೆ ಗೊತ್ತಾಗುತ್ತೆ ಯಾವ ತರ ಏನೇನಿದೆ. ನೋಡಿ ಗೈಸ್, ಇದು ರೆಡಿ ಪಿಜ್ಜಾ. ಹಂಗೆ ಜಸ್ಟ್ ನೀವು ಒಂದು ಬೇಕ್ ಮಾಡಿ ಹಂಗೆ ತಿನ್ನೋದಷ್ಟೇ. ಓ ಮೈ ಗಾಡ್ ಗೈಸ್, ನಾನು ನಿಮ್ಗೆ ಆಗ್ಲೇ ಹೇಳದ್ನಲ್ಲ, ನಾನು ಒಂದು ವಿಡಿಯೋದಲ್ಲಿ ನೋಡಿದೆ ವಿಡಿಯೋದಲ್ಲಿ ನೋಡಿದೆ ಅಂತ ಅಂದ್ಬಿಟ್ಟು ಅದು ಇದೇನೆ. ಬಟ್ ನಾವ್ ಇದೆಲ್ಲ ನೋಡ್ದೇನೆ ಅಲ್ಲಿ ಹೋಗ್ಬಿಟ್ಟು ದೊಡ್ಡ ತಪ್ಪು ಮಾಡಿದ್ವಿ. ನಂದು ನಂದು ತುಂಬಾ ದೊಡ್ಡ ತಪ್ಪು ಮಾಡಿದ್ವಿ.
ಹೋಗ್ಲಿ ಬಿಡು.
Next time next time next time ಅರ್ಧ ಕೆಜಿ ಮುನ್ನೂರು ರೂಪಾಯಿ
next time ಮುನ್ನೂರು. ಹ್ಮ್
ಗೈಸ್. ನಾನು ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಪ್ಲೇಸ್ ನೋಡಿನೇ ನಾನು ಇಲ್ಲಿಗೆ ಬಂದಿದ್ದು. ಬಟ್ ನಮ್ಗೆ ಮೇಲೆ ಇರುತ್ತೆ ಅಂತ ಅಂದ್ಬಿಟ್ಟು ತಪ್ಪು ತಿಳ್ಕೊಂಡು ಓಕೆ ಆ ತರ ಇಲ್ಲ ಅಂತ ಅನ್ಕೊಂಡು ನಾವಲ್ಲೇ ಊಟ ಮಾಡ್ಬಿಟ್ವಿ. But it's okay guys, next time next time. ಗ್ರೇವಿಗಳು guys miss ಮಾಡ್ಕೊಂಡೆ ಮಿಸ್ ಮಾಡ್ಕೊಂಡೆ ಗೈಸ್ ಮಿಸ್ ಮಾಡ್ಕೊಂಡೆ. It's okay, next time. Cake, cup cake ಎಲ್ಲ ಇದೆ ಗೈಸ್ ಇಲ್ಲಿ. ಮತ್ತೆ ಇಲ್ಲಿ ಬಂದು ಮಿಕ್ಚರ್ ಆ ತರ ಟೈಪ್ ಅಲ್ಲಿ ಇದೆ, ಚೋಚೋ, ಆ ಇದು ಕಡಲೆ ಬೀಜ ಈ ತರ ಎಲ್ಲ, ಕಾರ್ನ್ ಚಕ್ಲಿ ಈ ತರ ಟೈಪ್ ಅಲ್ಲಿ ಇಲ್ಲಿದೆ. ಅಲ್ಲೆಲ್ಲ ಫ್ರೂಟ್ಸ್ ಇದೆ ಗೈಸ್, ಬನ್ನಿ ತೋರಿಸ್ತೀನಿ. ಇದು ಬಂದು apple, varieties of apples. And ಇಲ್ಲೂ ಅಷ್ಟೇ ಆಪಲ್. ಹೇ, ನಾನ್ ವಿಡಿಯೋದಲ್ಲಿ ನೋಡ್ತಿದ್ದೆ ಗೈಸ್ ಈ ಫ್ರೂಟ್ ನ. ನಮ್ಮಮ್ಮ ಟೆನ್ಷನ್ ಆಗ್ತವ್ರೆ ಗೈಸ್, ಲೇಟ್ ಆಯ್ತು ಲೇಟ್ ಆಯ್ತು ಲೇಟ್ ಆಯ್ತು ಅಂತ. ಅಪ್ಪ ಇದ್ ನೋಡು ಹೆಂಗೈತೆ. ಓ ಮೈ ಗಾಡ್, ನೋಡಕ್ಕೇನೆ ಭಯಂಕರವಾಗೈತೆ.
ಚಿಕ್ಕಪೇಟೆ
ಹೌದಾ?
ಚಿಕ್ಕ ಚಿಕ್ಕ ಆರೆಂಜ್ ಅಷ್ಟೇ, ಮೇಲೆ ಎರಡು ಎಲೆ.
ಹೋ ಹೋ Guys miss ಮಾಡ್ಕೊಂಡೆ ಇಲ್ಲಿ.
ಅವನಿದೆ ತೋರಿಸ್ತೀನಿ ಮೇಲೆ. ಹ್ಮ್ ಅದೇ ತೋರ್ಸು.
ಗೈಸ್ ಮಿಸ್ ಮಾಡ್ಕೊಂಡೆ, ಗೈಸ್ ಮಿಸ್ ಮಾಡ್ಕೊಂಡೆ, ಸೀರಿಯಸ್ ಆಗಿ ಮಿಸ್ ಮಾಡ್ಕೊಂಡೆ guys. Oh my god, ಆ olives guys ಇದೆಲ್ಲ. ಪೈನಾಪಲ್, ಹೇ ನಂದು ಪೈನಾಪಲ್, ಈ ಪೈನಾಪಲ್ ನಾವು ತಿನ್ಬೇಕು ತಿನ್ಬೇಕು ಅಂತಿದ್ವಲ್ಲ.
ಹ್ಞೂ ಇದೆ.
ಮ್ಯಾಂಗೋ, ಓ ಮೈ, ಎಲ್ಲಿ ಗೋವಾ? ಅಯ್ಯೋ ಶಿಟ್. ಅಮ್ಮ ನೋಡಮ್ಮ, ಇದೆಲ್ಲ ವಿಡಿಯೋದಲ್ಲಿ ನೋಡಿದ್ದೆ ಕಣಮ್ಮ. ಅಯ್ಯೋ ಮಿಸ್ ಮಾಡ್ಕೊಂಬಿಟ್ನಾ? ಶಿಟ್.
ಇದೆಲ್ಲ ಏನು?
ಗೈಸ್ ಸ್ಮಾಲ್ ಆನಿಯನ್, ಚಿಕ್ಕ ಬೆಳ್ಳುಳ್ಳಿ ಮತ್ತೆ ಮೆಣಸಿನ್ಕಾಯಿ ಹಾಕಿ ಏನೋ ನೀರಲ್ಲಿ ಹಾಕಿ ಉಪ್ಪು ಹಾಕಿ ನೆಟ್ಟಿದ್ದಾರೆ. ಓ ಬೆಟ್ನೆಳ್ಳಿಕಾಯಿ ಅಮ್ಮ ಇದು, ಬೆಟ್ನೆಳ್ಳಿಕಾಯಿ. Oh my god, chocolates, jam. Oh my god guys ನೋಡಿದ್ರ ಹಂಡ್ರೆಡ್ ಗ್ರಾಮ್ ಬಂದು ಟ್ವೆಂಟಿ ಫೈವ್ ರುಪೀಸ್. ಈ ತರ ನಮ್ಗೆ ಎಷ್ಟು ಗ್ರಾಮ್ ಬೇಕಾದ್ರೆ ಅಷ್ಟು ತಗೊಬೋದು. I think ಇದು ಹಾ ಜಾಮೆ ಗೈಸ್, ಜಾಮೆ ಜಾಮೆ. ಯಾರಿಗೆ ಬಂದ್ ಮಾ ಅಲ್ಲೇ ಬಂದೆ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ಗೈಸ್. ನಮ್ಮ ಅಮ್ಮಂಗೆ ಕಾಲ್ ನೋವು ಬಂದ್ಬಿಟ್ಟಿದ್ಯಂತೆ. ಪಿಕ್ಕಲ್
ಹ್ಮ್ ಇದೆಲ್ಲ ಅದೇ.
ನಂದು ನಂದು ಮಿಸ್ ಮಾಡ್ಕೊಂಡ್ಬಿಟ್ವಲ್ಲೇ
ನೆಕ್ಸ್ಟ್ ಟೈಮ್ ಗೊತ್ತಾಯ್ತಾ?
ಗೈಸ್. ನನಗೆ ಸೀರಿಯಸ್, ನನಗೆ ಹೆಂಗ್ ಹಾ food ಕೋರ್ಟ್ ಮೇಲೆ ಇರುತ್ತೆ, ಬಟ್ ನಾವು ವಿಡಿಯೋನ ಫುಲ್ ನೋಡ್ಕೊಂಡ್ ಬಂದಿಲ್ಲ ಗೈಸ್.
food ಕೋರ್ಟ್ ಅಂದ ತಕ್ಷಣ ಮೇಲೆ ಇರುತ್ತೆ.
ಅಲ್ಲಿ ಅಲ್ಲಿ ನೋಡ್ಕೊಂಡ್ಬಿಟ್ಟು ಇದೇ ಆಗೋದು.
ಅರ್ಧಂಬರ್ಧ
ಅದಕ್ಕೆ ಹೇಳೋದು ಫುಲ್ ವಿಡಿಯೋ ನೋಡಿ ಅಂತ ಅನ್ನೋದು ಇದಕ್ಕೇನೆ. ಓಕೆ, it's okay, ಪರವಾಗಿಲ್ಲ ಗಾಯ್ಸ್. ಎಷ್ಟು ತರ ಇದೆ ಗೊತ್ತಾ ಗಾಯ್ಸ್? ಅವ್ವ ತೋರಿಸ್ತೀನಿ ನೋಡಿ
ನಾನು ಹೇಳಿದ್ನಲ್ಲ ಇದೆ.
ಗೈಸ್. ನೋಡಿ, ಮಶ್ರೂಮ್ ಪನ್ನೀರ್ ಪಫ್ ಬಂದು thirty three rupees, mushroom puff ಬಂದು twenty nine rupees, veg puff twenty two rupees.
Capsicum
ನಮ್ಮ ಮನೆ ಹತ್ರ ಗಾಯ್ಸ್ ವೆಜ್ ಪಫ್ ಬಂದು ತರ್ಟಿ ರುಪೀಸ್ ಗೊತ್ತಾ ನಿಮ್ಗೆ?
ಅದೇ ಚಿಕ್ಕದು ಏನಿರಲ್ಲ.
ಅಲ್ಲಿ ಇಷ್ಟೇ ಇಷ್ಟಿರುತ್ತೆ. ಇಲ್ಲಿ ನೋಡಿ ಗೈಸ್, ಎಷ್ಟು ದಪ್ಪ ಇದೆ ಇಲ್ಲಿ ನೋಡಿ.
ಬಾ ಹೋಗೋಣ.
ಬನ್ನು ಹೇ ನಂದು ಇಲ್ಲಿ ಗೈಸ್ ಮೀ ಕೇಕ್, ಚಿಕ್ಕ ಕೇಕ್ ಇದೆ. ಹಾ ಮಿಸ್ ಮಾಡ್ಕೊಂಡೆ.
Guys ತುಂಬಾ ಇದೆ ಗೈಸ್, ನೀವು ಬಂದ್ರೇನೆ ಗೊತ್ತಾಗೋದು. ನೀವು ಬರ್ಲಿಲ್ಲ ಅಂದ್ರೆ ಸೀರಿಯಸ್ ಆಗಿ ಏನೋ ಗೊತ್ತಾಗಲ್ಲ. ಏನಿದು
Chilli powder, chilli powder, salt.
Guys, ಇದೇನು ಅಂತ ಗೊತ್ತಿಲ್ಲ ನನ್ಗೆ. It's okay. Cake guys ಇವೆಲ್ಲ ಕೇಕ್,
Small cake.
ಚಿನ್ನಮ್ಮ, ಏ ಎತ್ಕೊಬೇಕಾ? ಹ್ಮ್ ಎತ್ಕೊಂತೀನಿ ತಡಿ ಮಮ್ಮಿ. ಏ ಬುಡ್ಡು ಬುಡ್ಡು ಇಲ್ಲಿ ಮಮ್ಮಿ ನೋಡು, ಬುಡ್ಡು ಮಮ್ಮಿ ನೋಡು, ಬುಡ್ಡು. ಏ ಬೈಲಿ ಬೈ, ಈ ಕಡೆ ಈ ಕಡೆ ಬಾ, ಆ ಕಡೆ ಬೇಡ, ಆ ಕಡೆ ಬೇಡ, ಆ ಕಡೆ ಬೇಡ, ಬಾ ಬಾ. ಕ್ಯೂಟ್ Christmas cake guys ಇದು ನೋಡಿ, ಇಲ್ಲಿ ಇದೆ. ಏ ಹಂಗೆ ತಗೊಂಬೋದ? ನಂಗೆ ಗ್ಲಾಸ್ ಇದೆ ಅನ್ಕೊಂಬಿಟ್ಟೆ, ಸಾರಿ. ಬಾ. ಏ ಎಲ್ಲಿಗೆ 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 ಎಲ್ಲಿಗೆ? ಅದ ಗೈಸ್ ಬಾಯಲ್ಲಿ ನೀರ್ ಬರ್ತಾ ಇದೆ ನನ್ಗೆ ಇದೆಲ್ಲ ನೋಡ್ತಾ ಇದ್ರೆ. ತೋರಿಸ್ತೀನಿ ತಡೀರಿ ಫುಲ್ಲು.
เนี่ยตรงนั้นน่ะมันเป็นร้านเบเกอรี่อ่ะ ฟังเขาดูแบบ
ನೋಡಿ ಗೈಸ್, ಬನ್ನಿ ಗೈಸ್ ಸ್ವೀಟ್ ಕಡೆ ತೋರಿಸ್ತೀನಿ ನಾನು ನಿಮ್ಗೆ. ಗೈಸ್ ಸ್ವೀಟ್ ಇವನು ಏನ್ ಓಡ್ತಾನೆ ಗೈಸ್ ಇವನು. ಅಲ್ಲಿಂದ ಏನು ಪನ್ನೀರ್ ಪನ್ನೀರ್ ಅಂತೀನಿ, ಪೈನಾಪಲ್ಲು ಮತ್ತೆ ಮಾವಿನಕಾಯಿ ತಂದ್ವಿ. ಓಪನ್ ಮಾಡ್ಲಾ? ಬಾಮ್ಮ ಹಂಗೆ ಓಪನ್ ಮಾಡು.
ಇದು ಪೈನಾಪಲ್ ಗೈಸ್. ನೋಡಿ, ಇದರಲ್ಲಿ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದಾರೆ ನೋಡಿ, ಕಾಣಿಸ್ತದೆ ಮೆಣಸಿನ್ಕಾಯಿ. ಹ್ಮ್ ಮಾವಿನಕಾಯಿ.
ತೋರ್ಸಿದ್ಯಾ ಅದು?
ಓ, ಇದೆಲ್ಲ ತೋರಿಸಿದ್ದೀನಿ.
ಮಾವಿನಕಾಯಿ ಐತೆ.
ಮಾವಿನಕಾಯಿ ಗೈಸ್. ಹ್ಮ್ ಏ ತಿಕ್ಲಿ, ತಿನ್ನಂಗೆ. ಹೆಂಗೈತಮ್ಮ? ಉಪ್ಪು ಅಷ್ಟು ಉಪ್ಪ ಉಪ್ಪು ಹುಳಿ ಖಾರ ಇರಲ್ಲ.
ಬರಪ್ಪ.
ನೋಡಿ ಫ್ರೆಂಡ್ಸ್, ನಾವು ಸ್ವೀಟ್ ತಂದಿದ್ದೀವಿ, ತಿಂತಾ ಇದೀವಿ ಫ್ರೆಂಡ್ಸ್, ಚೆನ್ನಾಗಿದೆ ಫ್ರೆಂಡ್ಸ್, ಎಲ್ಲರೂ ಬೇಕಾದ್ರೆ.
ಲಾ
Guys, pineapple, oh my god, ಸಖತ್ತಾಗಿದೆ. ಹ್ಮ್
ಅಪ್ಪು ತಗ ಮಾವಿನಕಾಯಿ.
Super pineapple.
ಏ ಅಪ್ಪು.
ಅಷ್ಟೇ ಗೈಸ್, ಇವತ್ತಿನ ವಿಡಿಯೋ ಬಂದು ನಮ್ಮಮ್ಮ ಕೆಮ್ತಾವ್ರೆ. ಎಸ್, ಇವತ್ತಿನ ಡೇ ಬಂದು ಸಕ್ಕತ್ತಾಗಿತ್ತು ಆ್ಯಂಡ್ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಅಷ್ಟೇ ಇವತ್ತಿನ ವಿಡಿಯೋ ಬಂದು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye and take care. And ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Okay guys, bye bye.